ನೋಡಿ, ಸಾರಿ, ಫ್ಲಿಪ್ಕಾರ್ಟಲ್ಲಿ ನಾನು ಎರಡು ಪ್ರಾಡಕ್ಟ್ನ ಆರ್ಡರ್ ಮಾಡಿದೆ, ಬಂದಿದೆ. ಇದು ಬಂದು ಹೋಮ್ ಡೆಕೋರೇಷನ್ ಪ್ರಾಡಕ್ಟು ಮತ್ತು ಇದು ಬಂದು ಸೀಲಿಂಗ್ ಲೈಟ್ದು. ಇದು ಹೆಂಗಿದೆ ಏನು ಅಂತ ನಾನು ಇನ್ನೂ ಓಪನ್ ಮಾಡಿಲ್ಲ. ನಿಮ್ಮ ಮುಂದೆನೇ ಅನ್ಬಾಕ್ಸ್ ಮಾಡಿ ಯಾವ ಥರ ಇದೆ ಅಂತ ವ್ಯೂ ಕೊಡೋಣ ಅಂತ ಇದು ಮಾಡಿದೆ. ಇವಾಗ ಬನ್ನಿ, ಇದನ್ನ ಓಪನ್ ಮಾಡಿ ನೋಡೋಣ ಏನು ಹೆಂಗಿದೆ ಅಂತ. ಅದಕ್ಕೆ ಮುಂಚೆ welcome to our YouTube channel DiyaDisha Vlogs. Next ಇವಾಗ ಇದನ್ನ ಬಾಕ್ಸ್ ಓಪನ್ ಮಾಡೋಣ. ಇದನ್ನ ಎತ್ತಿ ಸೈಡಲ್ಲಿ ಇಡ್ತೀನಿ. ಇದೇನಾದ್ರು ನನಗೆ ಚೆನ್ನಾಗಿತ್ತು ಪ್ರಾಡಕ್ಟು, ಪರವಾಗಿಲ್ಲ ಅನ್ಸಿದ್ರೆ ನಾನು ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕು ಅನ್ನೋರು ಬೈ ಮಾಡಿ. ಇದಕ್ಕೆ ಒಂದು ಬಲ್ಬ್ ಕೊಟ್ಟಿದ್ದಾರೆ. ನೋಡಿ, ಈ ತರ ಬಂದಿದೆ. ಇದು ಬಂದು ಸೀಲಿಂಗ್ ಲೈಟು. ಇದು ನಾನು ಆಚೆ ಬಾಲ್ಕನಿಗೆ ಹಾಕ್ಸೋಣ ಅಂತ ತರ್ಸಿರೋದು, ನಮ್ಮನೆ ಬಾಲ್ಕನಿಗೆ. ಈ ತರ ಬಂದಿದೆ. ಇದು ಆಲ್ರೌಂಡ್ ಒಂದು 500 ಒಳಗಡೆನೆ ಆಗುತ್ತೆ. ಅದಕ್ಕೊಂದು ಬಲ್ಬ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ನನಗೇನು ಪ್ರಾಡಕ್ಟ್ ಇಷ್ಟ ಆಯಿತು. ಇದು ಈ ತರ ಬಂದಿದೆ. ಮೇ ಬಿ ಇದು ಈ ತರ ಹಾಕೊಳ್ಳೋದು ಅನ್ಸುತ್ತೆ. ಇದಕ್ಕೆ ಒಳಗಡೆ ಸ್ಕ್ರೂ ಎಲ್ಲ ಕೊಟ್ಟಿದ್ದಾರೆ. ಮೇ ಬಿ ಇದನ್ನೆಲ್ಲ ಹಿಂಗೆ ಹಾಕಿ ಈ ತರ ಅಟ್ಯಾಚ್ ಮಾಡಿ ಈ ತರ ಹಿಂಗೆ ಸೀಲಿಂಗ್ ಕೊಡೋದು ಅನ್ಸುತ್ತೆ ಹಿಂಗೆ. ನಾನು ಇದ್ರದ್ದು ಫೋಟೋ ಯಾವ ಥರ ಇದೆ ಅದನ್ನು ಹಾಕ್ತೀನಿ, ಬೇಕಾದ್ರೆ ನೀವು ನೋಡ್ಬೋದು. ಇದಕ್ಕೆ ಕೆಳಗೆ ಈ ಥರ ಬಲ್ಬ್ ಇದಕ್ಕೆ ಅಟ್ಯಾಚ್ ಆಗೋದು. ಚೆನ್ನಾಗಿದೆ, ನನಗೇನೋ ಪ್ರಾಡಕ್ಟ್ ಇಷ್ಟ ಆಯಿತು. ನಿಮಗೂ ಏನಾರ ಇದು ಬೇಕು ಅಂತಂದರೆ ನಾನು ಲಿಂಕ್ನ ಬಯೋದಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಇದು ಬಂದು ಸ್ಟೀಲಲ್ಲಿದೆ, ಇದು ಪ್ಲಾಸ್ಟಿಕ್ ಅಲ್ಲ. ಇದು ಬಂದು ಪ್ಲಾಸ್ಟಿಕ್ಕು, ಇದು ಬಂದು ಸ್ಟೀಲ್. 500 ರೂಪಾಯಿ ಒಳಗಡೆ ಇರೋದು ಇದು ಪ್ರಾಡಕ್ಟ್, ಆರಾಮಾಗಿ ಕೊಡ್ಬೋದು. 500ಗೆ ಏನು ಬರುತ್ತೆ ಇವಾಗ? ಓಕೆ, ನನಗೆ ಈ ಪ್ರಾಡಕ್ಟ್ ಇಷ್ಟ ಆಯಿತು. ಇವಾಗ ಆ ಬಾಕ್ಸಲ್ಲಿ ಏನಿದೆ ಅಂತ ನಾವು ಚೆಕ್ ಮಾಡೋಣ. ಇವಾಗ ಈ ಬಾಕ್ಸಲ್ಲೂ ನಾವು ಹೋಮ್ ಡೆಕೋರೇಷನ್ ಲೈಟ್ಸ್ ಇರೋದು. ಇದು ಹೆಂಗ್ ಬಂದಿದೆ ನೋಡೋಣ.
ನೋಡಿ, ಪ್ರಾಡಕ್ಟ್ ಡ್ಯಾಮೇಜ್ ಆಗಬಾರ್ದು ಅಂತ ಕ್ಲೀನಾಗಿ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿ ಇಟ್ಟು ಒಂದು ಏನು ಡ್ಯಾಮೇಜ್ ಆಗುತ್ತಿಲ್ಲ, ಕ್ಲೀನಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಪ್ಯಾಕಿಂಗ್ ನನಗೆ 100 ಕೊಡ್ತೀನಿ. ಇವಾಗ ಇದನ್ನೆಲ್ಲ ನಾನು ಕೆಳಗಿಟ್ಟು ನಿಮ್ಗೆ ಆಮೇಲೆ ತೋರಿಸ್ತೀನಿ, ಯಾಕಂದರೆ ಬಾಕ್ಸೇ ಫುಲ್ ಕವರ್ ಆಗ್ತಿದೆ ಅದಕ್ಕೆ. ಪ್ಯಾಕಿಂಗ್ ನೋಡಿ, ಒಂಚೂರು ಕೆಳಗೆ ಬಿದ್ರೂ ಏಟಾಗಲ್ಲ, ಅಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಇವಾಗ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ಇದು ಯಾವ ಥರ ಇದೆ. ಒಂದೇ ಒಂದು ಓಪನ್ ಮಾಡ್ತೀನಿ, ಎಲ್ಲ ಒಂದೇನೆ, ಅದರಲ್ಲಿ ಒಂದೇ ಒಂದು ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಇದು ಗಾಜಿಂದು, ಕೆಳಗೆ ಬಿದ್ದರೂ ಒಡೆದೋಗುತ್ತೆ, ಗಾಜಿನ ಕೊಟ್ಟಿರೋದು. ಇದು ಮೇ ಬಿ ಈ ಥರ ಅನ್ಸುತ್ತೆ, ಹಿಂಗೆ ಹಾಕೊಳ್ಳೋದು ಈ ಥರ. ಇದಕ್ಕೆ 2 ಸೆಟ್ ಬರುತ್ತೆ, ನಾನು ತೋರಿಸ್ತೀನಿ ರೀ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ. ಇದಂತೂ ಸೇಮ್ ಆ್ಯಂಟಿಕ್ ಪೀಸ್ ಥರನೇ ಕಾಣಿಸ್ತೈತೆ, ರಾಯಲ್ ಲುಕ್ ಕೊಡ್ತೈತೆ. ನಾನು ಇರಿ ಇದನ್ನ ಹೆಂಗೆ ಹಾಕೋ ತೋರಿಸ್ತೀನಿ. ಇದನ್ನ ನಾವು ಈ ಥರನೂ ನಾವು ಹಾಕ್ಬೋದು, ಹಿಂಗೆ ಹಿಂಗೂ ಹಾಕ್ಬೋದು, ಅಥವಾ ನಾವು ಈ ಥರನೂ ನಾವು ಹಾಕ್ಬೋದು. ಇದಕ್ಕೆ ಬಲ್ಬ್ ಕೊಟ್ಟಿಲ್ಲ, ಬರೀ ಇದು ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಈ ಥರ ಗೋಡೆಗೆ ನಾವು ಈ ಥರ ಅಟ್ಯಾಚ್ ಮಾಡಿ ಇಲ್ಲಿಗೆ ಇದು ಮಾಡೋದು. ನೋಡಿ, ಇದು ಸೇಮ್ ಆ್ಯಂಟಿಕ್ ಪೀಸ್ ಥರನೇ ಇದೆ, ಬಟ್ ಇದು ಆ್ಯಂಟಿಕ್ ಪೀಸ್ ಅಲ್ಲ. ನೋಡೋಕ್ಕೆ ಎಷ್ಟು ರಾಯಲ್ ಲುಕ್ ಥರ ಇದೆ ಅಲ್ವಾ. ಇದು ಒಂದು ಮೇ ಬಿ 500 ಒಳಗಡೆ ಆಗುತ್ತೆ ಅನ್ಸುತ್ತೆ. ನಾನು ಇದನ್ನು ಲಿಂಕ್ ಕಳಿಸ್ತೀನಿ. ತಿರ್ಗಾ ಇದು ಹಾಕಿದ್ಮೇಲೆ ಯಾವ ಥರ ಕಾಣಿಸುತ್ತೆ ಅನ್ನೋದು ನಾನು ಫೋಟೋ ಹಾಕ್ತೀನಿ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು ಪ್ರಾಡಕ್ಟು. ಇದು ಬಂದು ಗಾಜಿಂದಿದೆ.
ಆ್ಯಕ್ಚುಲಿ ಈ ಪ್ರೈಸ್ ಹೇಳಿದ್ರೆ ಇದ್ರದ್ದು ನೀವು ಶಾಕ್ ಆಗ್ತೀರಾ, ಇಷ್ಟು ಕಡಿಮೆಗೆ ಇಷ್ಟು ಚೆನ್ನಾಗಿರೋ ಪ್ರಾಡಕ್ಟ್ ಸಿಗುತ್ತಾ ಅಂತ. ಇದು ಬರೀ 400 ಅಷ್ಟೇ. ನನಗೆ ಇದಾಗ್ತಿದೆ, 400 ಇಷ್ಟು ಚೆನ್ನಾಗಿರೋ ಪ್ರಾಡಕ್ಟ್ ಸಿಗ್ತಾ ನನಗೆ ಅದು ಫ್ಲಿಪ್ಕಾರ್ಟಲ್ಲಿ ಅಂತ. ನನಗಂತೂ ತುಂಬ ಇಷ್ಟ ಆಯಿತು. ನೋಡೋದಕ್ಕೆ ಒಂದು ರಾಯಲ್ ಲುಕ್ ಇದೆ. ತಿರ್ಗಾ ಮನೆಗೆ ನಾವು ಹಾಕಿದ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮನೆಗೆ. ಒಂದ್ಸಲ ತರ್ಸಿ ನೋಡಿ. ನಿಮ್ಗೆ ಏನಾರು ಪ್ರಾಡಕ್ಟ್ ಇಷ್ಟ ಆಯಿತು ಅಂದರೆ ಮಾತ್ರ ತರಿಸಿ. ನಾನು ಇದನ್ನು ಲಿಂಕ್ ಹಾಕಿರ್ತೀನಿ. ಇದು ಎರಡು ಸೇರಿ ಒಂದು ಪೇರು. ಸೊ ಇವೆರಡಕ್ಕೆ ಒಂದು ಪೇರು. ಇದು ಈ ಕಡೆ ಈ ಕಡೆ ಲ್ಯಾಂಪ್ ಕೊಟ್ಟಿರ್ತಾರೆ, ಇದಕ್ಕೆ ಹಾಕೊಳ್ಳೋದು. ನಾನು ಫೋಟೋ ಹಾಕಿರ್ತೀನಿ, ನಿಮ್ಗೆ ಐಡಿಯಾ ಸಿಗುತ್ತೆ ಯಾವ ಥರ ಅಂತ. ಇದು ಇಷ್ಟು ಬಂದು ಒಂದು ಸೆಟ್ಟು. ಸೊ ಇದು ಇಷ್ಟು ಬಂದು ಒಂದು ಸೆಟ್ಟು. ನಾನು ನಿಮಗೆ ಫೋಟೋ ಹಾಕ್ತೀನಿ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಇದು ಬರೀ 400 ರುಪೀಸಿಗೆ ಸಿಕ್ಕಿದೆ, ನಮಗೇನು ಇಷ್ಟ ಆಯಿತು. ಇದು ಬಂದು 399 ಸಮಥಿಂಗ್. ಇದು ಅಷ್ಟೇ 400ಗೆಲ್ಲ ಸಿಕ್ಕಿದೆ ಈ ಪ್ರಾಡಕ್ಟು. ಇದು ಬಂದು ಆಚೆ ಬಾಲ್ಕನಿಗೆ ಹಾಕೋಬೋದು, ಚೆನ್ನಾಗಿ ಕಾಣಿಸುತ್ತೆ. ನಾನು ಎರಡೂ ಹಾಕಿ ಫೋಟೋ ಹಾಕಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ನಿಮ್ಗೆ ಆಮೇಲೆ ಫೋಟೋ ನೋಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಬೈ ಮಾಡಿ. ಇವತ್ತಿಂದ ಅನ್ಬಾಕ್ಸಿಂಗ್ ವಿಡಿಯೋ ಬಂದು ಇಷ್ಟೇನೆ. ನನ್ಗೆ ಇಷ್ಟ ಆಯಿತು ಪ್ರಾಡಕ್ಟು, ಸೊ ನಿಮಗೂ ಇಷ್ಟ ಆಗ್ಬೋದು, ತಗೊಂತೀರೇನೋ ಅಂತ ನಾನು ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಇದು ಯಾವುದೇ ಅಂತದ್ದು ಇದಿಲ್ಲ. ಆಮೇಲೆ ನಾನು ವಿಡಿಯೋಗಳು ಮಾಡ್ತಾ ಇರೋದ್ರಲ್ಲಿ ಏನಾರ ಚೇಂಜಸ್ ಇತ್ತು ಅಂದರೆ ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದನ್ನು ಚೇಂಜಸ್ ಮಾಡ್ಕೊತೀನಿ. ಮತ್ತು ನಾನು ಎರಡು ಕುಕ್ಕಿಂದು ಎಲ್ಲ ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ, ಚೆನ್ನಾಗಿದೆ ರೆಸಿಪಿ ಅಂತೂ ಸೂಪರ್ ಆಗಿದೆ. ಮತ್ತು ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ಇನ್ನೂ ಮುಂದೆ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ನಾನು ಮಾಡೋದಕ್ಕೆ ನನಗೂ ಒಂದು ಸ್ವಲ್ಪ ಸ್ಫೂರ್ತಿ ಸಿಗುತ್ತೆ. ಮತ್ತೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ, ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching. Bye.